ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಶಿವರಾಜ್ ಹುಮ್ನಾಬಾದೆ, ಸ್ಮಾರ್ಟ್ ಕೃಷಿ ಕರ್ನಾಟಕ ಈ ತಮ್ಮ ಯೂಟ್ಯೂಬ್ ಚಾನಲಲ್ಲಿ ತಮ್ಮೆಲ್ಲರ ಸ್ವಾಗತ. ಇವತ್ತು ನಾವು ಬಂದಿದ್ವಿ ನಮ್ಮ ಗೆಳೆಯರ ಫಾರ್ಮಲ್ಲಿ ಕಿರಣ್ ಅಂತ. ಅವರು ಈಗ ಕೆಲವು ದಿನಗಳಲ್ಲಿ ಕುರಿ ಸಾಕಾಣಿಕೆ ಮಾಡೋರಿದ್ದಾರೆ. ಅದಕ್ಕಿಂತ ಮುಂಚೆನೇ ಅವರು ಮೇವಿನ ವ್ಯವಸ್ಥೆ ಮಾಡಿದ್ದಾರೆ. ಕರೆಕ್ಟ್ ಗೆಳೆಯರೇ, ನಾನು ಟ್ರೈನಿಂಗಲ್ಲಿ ಅದೇ ಹೇಳ್ತಾ ಇರ್ತೀನಿ, ಮೊದಲು ನೀವು ಮೇವಿನ ವ್ಯವಸ್ಥೆ ಮಾಡಬೇಕು, ಆಮೇಲೆ ಕುರಿ ತರಬೇಕು. ಓಕೆ, ಯಾಕಂದರೆ ಕುರಿಯನ್ನು ನೀವು ಬೆಳಗ್ಗೆ ಹೋದರೆ ಸಾಯಂಕಾಲ ತರ್ಬೋದು, ಮೇವು ಬೆಳೀಲಿಕ್ಕೆ ಮೂರು ತಿಂಗಳ ಬೇಕು. ಓಕೆ, ಸೊ ಇವಾಗ ನಾವು ನಿಂತಿದ್ವಿ ದಶರಥ್ ದಶರಥ್ ಘಾಸ್ ಅಂತಾರೆ ಇದಕ್ಕೆ, ಕನ್ನಡದಲ್ಲಿ ಬೇಲಿ ಮೆಂತೆ ಅಂತಾರೆ, ಇಂಗ್ಲೀಷಲ್ಲಿ ಇದಕ್ಕೆ ಹೆಜ್ ಲ್ಯೂಸರ್ನ್ ಅಂತಾರೆ, ಹೆಜ್ ಲ್ಯೂಸರ್ನ್. ಓಕೆ, ಈ ಪ್ಲ ಹೆಜ್ಜಿನ ಲ್ಯೂಸರ್ನ್ ಪ್ಲಾಟಲ್ಲಿ ನಿಂತಿದ್ವಿ ನಾವು. ಬೀಜಗಳು ಸಿಗ್ತವೆ, ಆ ಬೀಜ ತಂದು ನೀವು ಚೆಲ್ಲಬಹುದು ಅಥವಾ ಚುಚ್ಚಬಹುದು. ತುಂಬ ದೊಡ್ಡ ಪ್ಲಾಟ್ ಇದ್ದರೆ ನೀವು ಬಿತ್ತಬಹುದು. ಓಕೆ, ಇವರು ಚೆಲ್ಲಿದ್ದಾರೆ. ಓಕೆ, ಇದು ನೋಡಿ ಬೇಲಿ ಮೆಂತೆ ಕುರಿಗಳಿಗೆ ತುಂಬ ಇಷ್ಟವಾದಿದ್ದು. ಹಚ್ಚಿದ ನಂತರ ಹಚ್ಚಿದ ನಂತರ ಮೊದಲನೇ ಕಟ್ಟಿಂಗ್ ಮೂರು ತಿಂಗಳಿಗೆ, ಹಚ್ಚಿದ ನಂತರ ಮೊದಲನೇ ಕಟ್ಟಿಂಗ್ ಮೂರು ತಿಂಗಳಿಗೆ, ಆಮೇಲೆ ಪ್ರತಿ ತಿಂಗಳು ಇದ್ರದ್ದು ನೀವು ಕಟ್ಟಿಂಗ್ ಮಾಡ್ಬೋದು. ನೋಡಿ, ಮೂರು ತಿಂಗಳಿಗೆ ಐದು ಫೀಟ್ ಆಗಿದೆ, ಅಂದರೆ ನನ್ನ ಲೆವೆಲ್ಗೆ ಬಂದಿದೆ. ಓಕೆ, ಕಟ್ ಮಾಡಬೇಕು, ಮತ್ತೆ ಒಂದು ತಿಂಗಳಿಗೆ ಬೆಳೆಯುತ್ತೆ, ಮತ್ತೆ ಕಟ್ ಮಾಡಬೇಕು, ಮತ್ತೆ ಬೆಳೆಯುತ್ತೆ. ಐದು ವರ್ಷ ನಡೀತದೆ ಗೆಳೆಯರು, ಐದು ವರ್ಷ. ತುಂಬ ಒಳ್ಳೆ ಪ್ರೋಟೀನ್ ವ್ಯಾಲ್ಯೂ ಇದರಲ್ಲಿ, ಕುರಿಗಳಿಗೆ ತುಂಬ ಇಷ್ಟವಾಗಿದ್ದ ಹುಲ್ಲು. ಓಕೆ, ಇಲ್ಲಿ ನೋಡಿ ಪ್ರೊಡಕ್ಷನ್ ಕೂಡ ತುಂಬ ಇದ್ರದ್ದು ಚೆನ್ನಾಗಿದೆ. ಇಲ್ಲಿ ನೋಡಿ ಇವ್ರು ಕಟ್ ಮಾಡಿದ್ದಾರೆ ಒಂದು ಸಲ. ಬರ್ರಿ ಬರ್ರಿ ಹಿಂಗೆ ಒಳಗೆ ಬರ್ರಿ. ಓಕೆ, ನೋಡಿ ಇದು ಕಟ್ ಮಾಡಿದ್ದಾರೆ. ಓಕೆ, ಕಟ್ ಮಾಡಿ ಅವ್ರ ಕಡೆ ಏನು ಆಕಳು ಎಮ್ಮೆಗಳಿವೆ, ಅದಕ್ಕೆ ಕೂಡ ಇದು ಒಳ್ಳೆಯದು. ಓಕೆ, ಕುರಿ ಕೋಳಿಗಳು ಕೂಡ ತಿಂತವೆ. ಓಕೆ, ನೋಡಿ ಅಲ್ಲಿ ದೊಡ್ಡದಿದೆ, ಇಲ್ಲಿ ಇದು ಕಟ್ ಮಾಡಿದ್ದು. ಕಟ್ ಮಾಡಿದ ಮೇಲೆ ಮತ್ತೆ ಇದು ಇದು ಈಗ ನೋಡಿ ಇದು ಕಟ್ ಮಾಡಿದ್ದಾರೆ, ಹತ್ತು ದಿನದಲ್ಲಿ ಇಷ್ಟು ಬೆಳೆದಿದೆ. ಮುಂದೆ ಬರ್ರಿ, ಹತ್ತು ದಿನದಲ್ಲಿ ಇಷ್ಟಿದ್ದು ಬೆಳೆದಿದೆ ಅಂದರೆ ಮತ್ತೆ ಇನ್ನೊಂದು ಇಪ್ಪತ್ತು ದಿನಗಳಲ್ಲಿ ಇದು ಐದು ಆರು ಫೀಟ್ ಅಷ್ಟು ಎತ್ತರ ಬೆಳೆಯುತ್ತೆ. ಓಕೆ ಗೆಳೆಯರೆ, ಇದು ಕೂಡ ತುಂಬ ಒಳ್ಳೆಯ ಹುಲ್ಲು. ನೀವು ಕುರಿ ಸಾಕಾಣಿಕೆ ಮಾಡಬೇಕಾದ್ರೆ ಒಂದು ಒಳ್ಳೆಯ ಆಪ್ಷನ್ ಇದೆ ನಿಮಗೆ. Thank you.